Hubballi.
ಒಂದೇ ಕಾಮಗಾರಿಗೆ ಎರಡೆರಡು ಬಾರಿ ಬಿಲ್ ಮಾಡಿಸಿರೋ ಆರೋಪ ದೇವನಹಳ್ಳಿಯ ರಾಯಸಂದ್ರದಲ್ಲಿ ಕೇಳಿಬಂದಿದೆ. ಅಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡ್ಬಿಟ್ಟು ಆ ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ ಮಾಡಿಸಿದ್ದಾರೆ. 3 ತಿಂಗಳ ಹಿಂದೆ ರಾಯಸಂದ್ರದಲ್ಲಿ 42 ಮೀಟರ್ ಸಿಸಿ ರಸ್ತೆಯನ್ನ ಮಾಡಿರ್ತಾರೆ. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯಿಂದ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ರಸ್ತೆ ಇದು. ಆನಂತರ ಮತ್ತೆ ಅದೇ ರಸ್ತೆಯ ಫೋಟೋಗಳನ್ನ ತೆಗೆದುಹಾಕಿ ಅದನ್ನ ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಇದರ ವಿರುದ್ಧ ಇದೀಗ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಸ್ವಕ್ಷೇತ್ರದಲ್ಲಿ ಒಂದು ಕಾಮಗಾರಿಗೆ ಎರಡು ಬಿಲ್ಗಳು ಆಗಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಹೀಗಾಗಿ ಗ್ರಾಮದಲ್ಲಿ ಏನೀಗ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳಾಗಿದೆ, ಇಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಗ್ರಾಮದಲ್ಲಿ ನಾನಿರುವಂತದ್ದು. ನಾವು ದೃಶ್ಯಗಳಲ್ಲಿ ನೋಡಬಹುದು. ಇದೇ ಒಂದು ರಸ್ತೆ ಸುಮಾರು 120 ಅಡಿ ಉದ್ದ, 40 ಅಡಿ ಅಷ್ಟು ಅಗಲ ಇರುವಂತಹ ಈ ಒಂದು ರಸ್ತೆಗೆ ಸುಮಾರು 3-4 ತಿಂಗಳ ಹಿಂದೆ ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಿಂದ 5 ಲಕ್ಷ ವ್ಯಯಿಸಿ ಈ ಒಂದು ಸಿಸಿ ರಸ್ತೆಯನ್ನ ಮಾಡಲಾಗಿರುತ್ತೆ. ಆದ್ರೆ ಇದೇ ರಸ್ತೆಗೆ ಇದೀಗ ಏನು ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ಹಣವನ್ನ ಮುಖ್ಯಮಂತ್ರಿ ನಿಧಿಯಿಂದ ಈಗ 10 ಲಕ್ಷ ಹಣವನ್ನ ಮತ್ತೆ ಇದನ್ನ ಡ್ರಾ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಎರಡೆರಡು ಬಿಲ್ಗಳು, ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಯಾರು ಈ ಒಂದು ಅಕ್ರಮವನ್ನ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರ್ಬೋದು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು, ಇವರಿಬ್ಬರು ಸೇರ್ಕೊಂಡು ಈ ರೀತಿಯಾದ ಅಕ್ರಮವನ್ನ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಗ್ರಾಮಸ್ಥರನ್ನ ಮಾತಾಡ್ತಾ ಹೋಗ್ತೇನೆ. ಸರ್, ಏನೀಗ ಎರಡು ಕಾಮಗಾರಿ ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಲು ಯಾವ ತರ ಇದು?
ಸರ್, ಇದು ಪಂಚಾಯತಿ ಕಡೆಯಿಂದ ಆಲ್ರೆಡಿ ಕಾಮಗಾರಿ ಮಾಡಿ ಮುಗಿಸಿದ್ದಾರೆ. ಈ ಪಂಚಾಯತಿ ಕಾಮಗಾರಿಯನ್ನ ಉದ್ದೇಶಪೂರ್ವಕವಾಗಿ ಏನೋ ಇದನ್ನೇ ಮುಂದೆ ಇಟ್ಕೊಂಡು ನಿರ್ಮಿತಿ ಕೇಂದ್ರದವರು ಈ ಸರ್ಕಾರದಿಂದ ಏನೋ ಸಿಎಂ ಅನುದಾನ, ಮುಖ್ಯಮಂತ್ರಿ ಅನುದಾನ ಅಂತ ಹೇಳ್ಬಿಟ್ಟು 10 ಲಕ್ಷ ದುಡ್ಡು ಹೊಡೆಯೋದಕ್ಕಾಗಿ ಇದೇ ಫೋಟೋಗಳನ್ನ ಇದೇ ರೋಡ್ನ ಬಳಸಿ ಅವರು ಇವಾಗ ಏನೋ ಭ್ರಷ್ಟಾಚಾರ ಮಾಡಿದ್ದಾರೆ. ಈ ಭ್ರಷ್ಟಾಚಾರ ಯಾವ ತರ ಮಾಡಿದ್ದಾರೆ ಅಂದ್ರೆ, ಇಲ್ಲಿನ ಸ್ಥಳೀಯವಾಗಿರುವಂತಹ ಮುಖಂಡರುಗಳನ್ನ, ಲೀಡರ್ಗಳನ್ನ ಬಳಸ್ಕೊಂಡು, ಇಂಜಿನಿಯರ್ಗಳನ್ನ ಬಳಸ್ಕೊಂಡು, ಕಾಂಟ್ರಾಕ್ಟ್ಗಳನ್ನ ಬಳಸ್ಕೊಂಡು ಈ ರೀತಿ ಮಾಡಿರೋಂತ ಕೆಲಸ ನಮ್ ಗಮನಕ್ಕೆ ಬಂದಾಗ ನಾವು ಇವ್ರಿಗೆ ಹೋಗಿ ನಾವು ಅರ್ಜಿ ಕೊಟ್ರೆ, ನಾವು ಅರ್ಜಿ ಕೊಟ್ಟಿದ್ರೆ ದಾಖಲೆ ಕೊಟ್ರೆ ಅಂತ ಹೇಳಿದ್ರೆ ಇವ್ರು ನಮ್ಗೆ ದಾಖಲೆ ಕೊಡ್ದಿರೇನೆ, ನಮ್ ಸಂಘಟನೆ ಗಮನಕ್ಕೆ ತರ್ದಿರೇನೆ ನಿನ್ನೆ ಬಂದು ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಬಂದು ಅವರು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ. ಏನಂತ, ನಾನು ಬೇರೆ ಕೆಲಸ ಮಾಡಿಸ್ಕೊಡ್ತೀನಿ, ಈ ರೀತಿ ಮಾಡಿರೋ ತಪ್ಪೇ ನಮ್ದು, ನಮ್ ತಪ್ಪು ಮಾಡಿದೀನಿ, ಇವಾಗ ಬೇರೆ ಕೆಲಸ ಮಾಡ್ತೀನಿ, ಈ ತರ ಹಿಂಗೆ ನಿಮ್ಮ ಗ್ರಾಮದ ಮುಖಂಡರುಗಳೇ ಹೇಳಿದ್ದಾರೆ, ಹರೀಶ್ ಅನ್ನೋರು ಅವ್ರು ಹೇಳಿರೋದ್ರಿಂದ ನಾನು ಬಿಲ್ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ವಿಡಿಯೋ ಸಹ ನಮ್ಮ ಹತ್ರ ಇದೆ. ಹಂಗಾಗ್ಬಿಟ್ಟು ನಾವು ಈ ರೀತಿ ಬಿಟ್ಕೊಂಡೇ ಹೋದ್ರೆ ಇವ್ರಿಗೆ ಬೇರೆ ಕೆಲಸ ಮಾಡೋದಕ್ಕೆ ಮೊದಲು ಇವ್ರು ಎಚ್ಚೆತ್ಕೊಳ್ಬೇಕಲ್ಲ. ತಾಲೂಕಿನಲ್ಲಿ ನಾವು ಸಾರ್ವಜನಿಕರು ಕೆಲಸ ಮಾಡಿ ಕಷ್ಟಪಟ್ಟು ಕೂಲಿ ಮಾಡಿ ಇವ್ರಿಗೆ ತೆರಿಗೆ ಕಟ್ಟಿದ್ರೆ ಇವ್ರಿಗೆ ಸಂಬಳ ಬರೋದು ಅಂತ ಸಂಬಳ ನಾವು ತೆರಿಗೆ ಕಟ್ಟಿರೋ ಸಂಬಳನ ಇವರು ಏಕಾಏಕಿ 10 ಲಕ್ಷ 20 ಲಕ್ಷ ಹಿಂಗ್ ಹೊಡಿತಾರೆ ಅಂದ್ರೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು?
ಇವ್ರ ಮೇಲೆ ಕ್ರಮ ಆಗ್ಬೇಕು ಅಂತೀರಾ?
ಇವ್ರ ಮೇಲೆ ಕ್ರಮ ಆಗ್ಬೇಕು, ಇವ್ರನ್ನ ಜೈಲ್ಗೆ ಹಾಕಂತ ಕೆಲಸ ಮಾಡ್ಬೇಕು. ಸರ್ಕಾರ ಕರೆಕ್ಟ್ ಆಗಿ ಏನೋ ನ್ಯಾಯಬದ್ಧವಾಗಿದ್ರೆ ಇವರು ಜೈಲ್ಗೆ ಹಾಕ್ಬೇಕು ಅವ್ರನ್ನ.
ಇದು ಏನು ಗ್ರಾಮಸ್ಥರು ಹೇಳುವಂತ ಮಾತು. ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ಲುಗಳನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಹಾಗೆಯೇ ಗ್ರಾಮಕ್ಕೂ ಕೂಡ ವಂಚನೆಯನ್ನ ಮಾಡಲಾಗಿದೆ. ಈ ಕೂಡಲೇ ಇದು ತನಿಖೆ ಆಗಬೇಕು. ಜೊತೆಗೆ ಇದರ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಸರ್ಕಾರ ಕ್ರಮ ತೆಗೆದುಕೊಂಡು ಅವರನ್ನ ಅಮಾನತು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈಗ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಮೋನಿಕೋಡ ಜೊತೆ ಮಂಜುನಾಥ್ ದಿನ್ನೂರು, republic kannada, Devanahalli.
Hubballi.
ಒಂದೇ ಕಾಮಗಾರಿಗೆ ಎರಡೆರಡು ಬಾರಿ ಬಿಲ್ ಮಾಡಿಸಿರೋ ಆರೋಪ ದೇವನಹಳ್ಳಿಯ ರಾಯಸಂದ್ರದಲ್ಲಿ ಕೇಳಿಬಂದಿದೆ. ಅಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಿಬಿಟ್ಟು ಆ ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ ಮಾಡಿಸಿದ್ದಾರೆ. 3 ತಿಂಗಳ ಹಿಂದೆ ರಾಯಸಂದ್ರದಲ್ಲಿ 42 ಮೀಟರ್ ಸಿಸಿ ರಸ್ತೆನ ಮಾಡಿರ್ತಾರೆ. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯಿಂದ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ರಸ್ತೆ ಇದು. ಆನಂತರ ಮತ್ತೆ ಅದೇ ರಸ್ತೆಯ ಫೋಟೋಗಳನ್ನ ತೆಗೆದುಹಾಕಿ ಅದನ್ನ ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಇದರ ವಿರುದ್ಧ ಇದೀಗ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಸ್ವಕ್ಷೇತ್ರದಲ್ಲಿ ಒಂದು ಕಾಮಗಾರಿಗೆ ಎರಡು ಬಿಲ್ಗಳು ಆಗಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಹೀಗಾಗಿ ಗ್ರಾಮದಲ್ಲಿ ಏನೀಗ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳಾಗಿದೆ, ಇಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಗ್ರಾಮದಲ್ಲಿ ನಾನಿರುವಂತದ್ದು. ನಾವು ದೃಶ್ಯಗಳಲ್ಲಿ ನೋಡಬಹುದು. ಇದೇ ಒಂದು ರಸ್ತೆ ಸುಮಾರು 120 ಅಡಿ ಉದ್ದ, 40 ಅಡಿ ಅಷ್ಟು ಅಗಲ ಇರುವಂತಹ ಈ ಒಂದು ರಸ್ತೆಗೆ ಸುಮಾರು 3-4 ತಿಂಗಳ ಹಿಂದೆ ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಿಂದ 5 ಲಕ್ಷ ವ್ಯಯಿಸಿ ಈ ಒಂದು ಸಿಸಿ ರಸ್ತೆಯನ್ನ ಮಾಡಲಾಗಿರುತ್ತೆ. ಆದ್ರೆ ಇದೇ ರಸ್ತೆಗೆ ಇದೀಗ ಏನು ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ಹಣವನ್ನ ಮುಖ್ಯಮಂತ್ರಿ ನಿಧಿಯಿಂದ ಈಗ 10 ಲಕ್ಷ ಹಣವನ್ನ ಮತ್ತೆ ಇದನ್ನ ಡ್ರಾ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಎರಡೆರಡು ಬಿಲ್ಗಳು, ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಯಾರು ಈ ಒಂದು ಅಕ್ರಮವನ್ನ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರ್ಬೋದು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು, ಇವರಿಬ್ಬರು ಸೇರ್ಕೊಂಡು ಈ ರೀತಿಯಾದ ಅಕ್ರಮವನ್ನ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಗ್ರಾಮಸ್ಥರನ್ನ ಮಾತಾಡ್ತಾ ಹೋಗ್ತೇನೆ. ಸರ್, ಏನೀಗ ಎರಡು ಕಾಮಗಾರಿ ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಲು ಯಾವ ತರ ಇದು?
ಸರ್, ಇದು ಪಂಚಾಯತಿ ಕಡೆಯಿಂದ ಆಲ್ರೆಡಿ ಕಾಮಗಾರಿ ಮಾಡಿ ಮುಗಿಸಿದ್ದಾರೆ. ಈ ಪಂಚಾಯತಿ ಕಾಮಗಾರಿಯನ್ನ ಉದ್ದೇಶಪೂರ್ವಕವಾಗಿ ಏನೋ ಇದನ್ನೇ ಮುಂದಕ್ಕೆ ಇಟ್ಕೊಂಡು ನಿರ್ಮಿತಿ ಕೇಂದ್ರದವರು ಈ ಸರ್ಕಾರದಿಂದ ಏನೋ ಸಿಎಂ ಅನುದಾನ, ಮುಖ್ಯಮಂತ್ರಿ ಅನುದಾನ ಅಂತ ಹೇಳ್ಬಿಟ್ಟು 10 ಲಕ್ಷ ದುಡ್ಡು ಹೊಡೆಯೋದಕ್ಕಾಗಿ ಇದೇ ಫೋಟೋಗಳನ್ನ ಇದೇ ರೋಡ್ನ ಬಳಸಿ ಅವರು ಇವಾಗ ಏನೋ ಭ್ರಷ್ಟಾಚಾರ ಮಾಡಿದ್ದಾರೆ. ಈ ಭ್ರಷ್ಟಾಚಾರ ಯಾವ ತರ ಮಾಡಿದ್ದಾರೆ ಅಂದ್ರೆ, ಇಲ್ಲಿನ ಸ್ಥಳೀಯವಾಗಿರುವಂತಹ ಮುಖಂಡರುಗಳನ್ನ, ಲೀಡರ್ಗಳನ್ನ ಬಳಸ್ಕೊಂಡು, ಇಂಜಿನಿಯರ್ಗಳನ್ನ ಬಳಸ್ಕೊಂಡು, ಕಾಂಟ್ರಾಕ್ಟ್ಗಳನ್ನ ಬಳಸ್ಕೊಂಡು ಈ ರೀತಿ ಮಾಡಿರೋಂತ ಕೆಲಸ ನಮ್ ಗಮನಕ್ಕೆ ಬಂದಾಗ ನಾವು ಇವ್ರಿಗೆ ಹೋಗಿ ನಾವು ಅರ್ಜಿ ಕೊಟ್ರೆ, ನಾವು ಅರ್ಜಿ ಕೊಟ್ಟಿದ್ರೆ ದಾಖಲೆ ಕೊಟ್ರಿ ಅಂತ ಹೇಳಿದ್ರೆ ಇವ್ರು ನಮ್ಗೆ ದಾಖಲೆ ಕೊಡ್ದಿರೇನೆ, ನಮ್ ಸಂಘಟನೆ ಗಮನಕ್ಕೆ ತರ್ದಿರೇನೆ ನಿನ್ನೆ ಬಂದು ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಬಂದು ಅವರು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ. ಏನಂತ, ನಾನು ಬೇರೆ ಕೆಲಸ ಮಾಡಿಸ್ಕೊಡ್ತೀನಿ, ಈ ರೀತಿ ಮಾಡಿರೋ ತಪ್ಪೇ ನಮ್ದು, ನಮ್ ತಪ್ಪು ಮಾಡಿದೀನಿ, ಇವಾಗ ಬೇರೆ ಕೆಲಸ ಮಾಡ್ತೀನಿ, ಈ ತರ ಅವ್ರು ಹಿಂಗೆ ನಿಮ್ಮ ಗ್ರಾಮದ ಮುಖಂಡರುಗಳೇ ಹೇಳಿದ್ದಾರೆ, ಹರೀಶ್ ಅನ್ನೋರು ಅವ್ರು ಹೇಳಿರೋದ್ರಿಂದ ನಾನು ಬಿಲ್ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ವಿಡಿಯೋ ಸಹ ನಮ್ಮ ಹತ್ರ ಇದೆ. ಹಂಗಾಗ್ಬಿಟ್ಟು ನಾವು ಈ ರೀತಿ ಬಿಟ್ಕೊಂಡೇ ಹೋದ್ರೆ ಇವ್ರಿಗೆ ಬೇರೆ ಕೆಲಸ ಮಾಡೋದಕ್ಕೆ ಮೊದಲು ಇವ್ರು ಎಚ್ಚೆತ್ಕೊಳ್ಬೇಕಲ್ಲ.
ತಾಲೂಕಿನಲ್ಲಿ ನಾವು ಸಾರ್ವಜನಿಕರು ಕೆಲಸ ಮಾಡಿ ಕಷ್ಟಪಟ್ಟು ಕೂಲಿ ಮಾಡಿ ಇವ್ರಿಗೆ ತೆರಿಗೆ ಕಟ್ಟಿದ್ರೆ ಇವ್ರಿಗೆ ಸಂಬಳ ಬರೋದು. ಅಂತ ಸಂಬಳ ನಾವು ತೆರಿಗೆ ಕಟ್ಟಿರೋ ಸಂಬಳನ ಇವರು ಏಕಾಏಕಿ 10 ಲಕ್ಷ 20 ಲಕ್ಷ ಹಿಂಗ್ ಹೊಡಿತಾರೆ ಅಂದ್ರೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು?
ಇವ್ರ ಮೇಲೆ ಕ್ರಮ ಆಗ್ಬೇಕು ಅಂತೀರಾ?
ಇವ್ರ ಮೇಲೆ ಕ್ರಮ ಆಗ್ಬೇಕು, ಇವ್ರನ್ನ ಜೈಲ್ಗೆ ಹಾಕಂತ ಕೆಲಸ ಮಾಡ್ಬೇಕು. ಸರ್ಕಾರ ಕರೆಕ್ಟ್ ಆಗಿ ಏನೋ ನ್ಯಾಯಬದ್ಧವಾಗಿದ್ರೆ ಇವರು ಜೈಲ್ಗೆ ಹಾಕ್ಬೇಕು ಅವ್ರನ್ನ.
ಇದು ಏನು ಗ್ರಾಮಸ್ಥರು ಹೇಳುವಂತ ಮಾತು. ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ಲುಗಳನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಹಾಗೆಯೇ ಗ್ರಾಮಕ್ಕೂ ಕೂಡ ವಂಚನೆಯನ್ನ ಮಾಡಲಾಗಿದೆ. ಈ ಕೂಡಲೇ ಇದು ತನಿಖೆ ಆಗಬೇಕು. ಜೊತೆಗೆ ಇದರ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಸರ್ಕಾರ ಕ್ರಮ ತೆಗೆದುಕೊಂಡು ಅವರನ್ನ ಅಮಾನತು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈಗ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಮೋನಿಕೋಡ ಜೊತೆ ಮಂಜುನಾಥ್ ದಿನ್ನೂರು, republic kannada, Devanahalli.
Hubballi.
ಒಂದೇ ಕಾಮಗಾರಿಗೆ ಎರಡೆರಡು ಬಾರಿ ಬಿಲ್ ಮಾಡಿಸಿರೋ ಆರೋಪ ದೇವನಹಳ್ಳಿಯ ರಾಯಸಂದ್ರದಲ್ಲಿ ಕೇಳಿಬಂದಿದೆ. ಅಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಿಬಿಟ್ಟು ಆ ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ ಮಾಡಿಸಿದ್ದಾರೆ. 3 ತಿಂಗಳ ಹಿಂದೆ ರಾಯಸಂದ್ರದಲ್ಲಿ 42 ಮೀಟರ್ ಸಿಸಿ ರಸ್ತೆನ ಮಾಡಿರ್ತಾರೆ. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯಿಂದ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ರಸ್ತೆ ಇದು. ಆನಂತರ ಮತ್ತೆ ಅದೇ ರಸ್ತೆಯ ಫೋಟೋಗಳನ್ನ ತೆಗೆದುಹಾಕಿ ಅದನ್ನ ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಇದರ ವಿರುದ್ಧ ಇದೀಗ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಸ್ವಕ್ಷೇತ್ರದಲ್ಲಿ ಒಂದು ಕಾಮಗಾರಿಗೆ ಎರಡು ಬಿಲ್ಗಳು ಆಗಿರುವಂತಹ ಆರೋಪ ಕೇಳಿ ಬಂದಿರುವಂತದ್ದು. ಹೀಗಾಗಿ ಗ್ರಾಮದಲ್ಲಿ ಏನೀಗ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳಾಗಿದೆ, ಇಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಗ್ರಾಮಸ್ಥರು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಗ್ರಾಮದಲ್ಲಿ ನಾನಿರುವಂತದ್ದು. ನಾವು ದೃಶ್ಯಗಳಲ್ಲಿ ನೋಡಬಹುದು. ಇದೇ ಒಂದು ರಸ್ತೆ ಸುಮಾರು 120 ಅಡಿ ಉದ್ದ, 40 ಅಡಿ ಅಷ್ಟು ಅಗಲ ಇರುವಂತಹ ಈ ಒಂದು ರಸ್ತೆಗೆ ಸುಮಾರು 3-4 ತಿಂಗಳ ಹಿಂದೆ ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಿಂದ 5 ಲಕ್ಷ ವ್ಯಯಿಸಿ ಈ ಒಂದು ಸಿಸಿ ರಸ್ತೆಯನ್ನ ಮಾಡಲಾಗಿರುತ್ತೆ. ಆದ್ರೆ ಇದೇ ರಸ್ತೆಗೆ ಇದೀಗ ಏನು ನಿರ್ಮಿತಿ ಕೇಂದ್ರದಿಂದ ಮತ್ತೆ 10 ಲಕ್ಷ ಹಣವನ್ನ ಮುಖ್ಯಮಂತ್ರಿ ನಿಧಿಯಿಂದ ಈಗ 10 ಲಕ್ಷ ಹಣವನ್ನ ಮತ್ತೆ ಇದನ್ನ ಡ್ರಾ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಎರಡೆರಡು ಬಿಲ್ಗಳು ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಗಳು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಯಾರು ಈ ಒಂದು ಅಕ್ರಮವನ್ನ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರ್ಬೋದು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು, ಇವರಿಬ್ಬರು ಸೇರ್ಕೊಂಡು ಈ ರೀತಿಯಾದ ಅಕ್ರಮವನ್ನ ಮಾಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಗ್ರಾಮಸ್ಥರನ್ನ ಮಾತಾಡ್ತಾ ಹೋಗ್ತೇನೆ. ಸರ್, ಏನೀಗ ಎರಡು ಕಾಮಗಾರಿ ಅಂದ್ರೆ ಒಂದೇ ಕಾಮಗಾರಿಗೆ ಎರಡು ಬಿಲ್ಲು ಯಾವ ತರ ಇದು?
ಸರ್, ಇದು ಪಂಚಾಯತಿ ಕಡೆಯಿಂದ ಆಲ್ರೆಡಿ ಕಾಮಗಾರಿ ಮಾಡಿ ಮುಗಿಸಿದ್ದಾರೆ. ಈ ಪಂಚಾಯತಿ ಕಾಮಗಾರಿಯನ್ನ ಉದ್ದೇಶಪೂರ್ವಕವಾಗಿ ಏನೋ ಇದನ್ನೇ ಮುಂದೆ ಇಟ್ಕೊಂಡು ನಿರ್ಮಿತಿ ಕೇಂದ್ರದವರು ಈ ಸರ್ಕಾರದಿಂದ ಏನೋ ಸಿಎಂ ಅನುದಾನ, ಮುಖ್ಯಮಂತ್ರಿ ಅನುದಾನ ಅಂತ ಹೇಳ್ಬಿಟ್ಟು 10 ಲಕ್ಷ ದುಡ್ಡು ಹೊಡೆಯೋದಕ್ಕಾಗಿ ಇದೇ ಫೋಟೋಗಳನ್ನ ಇದೇ ರೋಡ್ನ ಬಳಸಿ ಅವರು ಇವಾಗ ಏನೋ ಭ್ರಷ್ಟಾಚಾರ ಮಾಡಿದ್ದಾರೆ. ಈ ಭ್ರಷ್ಟಾಚಾರ ಯಾವ ತರ ಮಾಡಿದ್ದಾರೆ ಅಂದ್ರೆ ಇಲ್ಲಿನ ಸ್ಥಳೀಯವಾಗಿರುವಂತಹ ಮುಖಂಡರುಗಳನ್ನ, ಲೀಡರ್ಗಳನ್ನ ಬಳಸ್ಕೊಂಡು, ಇಂಜಿನಿಯರ್ಗಳನ್ನ ಬಳಸ್ಕೊಂಡು, ಕಾಂಟ್ರಾಕ್ಟ್ಗಳನ್ನ ಬಳಸ್ಕೊಂಡು ಈ ರೀತಿ ಮಾಡಿರೋಂತ ಕೆಲಸ ನಮ್ ಗಮನಕ್ಕೆ ಬಂದಾಗ ನಾವು ಇವ್ರಿಗೆ ಹೋಗಿ ನಾವು ಅರ್ಜಿ ಕೊಟ್ರೆ, ನಾವು ಅರ್ಜಿ ಕೊಟ್ಟಿದ್ರೆ ದಾಖಲೆ ಕೊಟ್ರಿ ಅಂತ ಹೇಳಿದ್ರೆ ಇವ್ರು ನಮ್ಗೆ ದಾಖಲೆ ಕೊಡ್ದಿರೇನೆ, ನಮ್ ಸಂಘಟನೆ ಗಮನಕ್ಕೆ ತರ್ದಿರೇನೆ ನಿನ್ನೆ ಬಂದು ಬೆಟ್ಟಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಬಂದು ಅವರು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ. ಏನಂತ, ನಾನು ಬೇರೆ ಕೆಲಸ ಮಾಡಿಸ್ಕೊಡ್ತೀನಿ, ಈ ರೀತಿ ಮಾಡಿರೋ ತಪ್ಪೇ ನಮ್ದು, ನಾನು ತಪ್ಪು ಮಾಡಿದ್ದೀನಿ, ಇವಾಗ ಬೇರೆ ಕೆಲಸ ಮಾಡ್ತೀನಿ. ಈ ತರ ಹಿಂಗೆ ನಿಮ್ಮ ಗ್ರಾಮದ ಮುಖಂಡರುಗಳೇ ಹೇಳಿದ್ದಾರೆ, ಹರೀಶ್ ಅನ್ನೋರು ಅವ್ರು ಹೇಳಿರೋದ್ರಿಂದ ನಾನು ಬಿಲ್ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ವಿಡಿಯೋ ಸಹ ನಮ್ಮ ಹತ್ರ ಇದೆ. ಹಂಗಾಗ್ಬಿಟ್ಟು ನಾವು ಈ ರೀತಿ ಬಿಟ್ಕೊಂಡೇ ಹೋದ್ರೆ ಇವ್ರಿಗೆ ಬೇರೆ ಕೆಲಸ ಮಾಡೋದಕ್ಕೆ ಮೊದಲು ಇವ್ರು ಎಚ್ಚೆತ್ಕೊಳ್ಬೇಕಲ್ಲ. ತಾಲೂಕಿನಲ್ಲಿ ನಾವು ಸಾರ್ವಜನಿಕರು ಕೆಲಸ ಮಾಡಿ ಕಷ್ಟಪಟ್ಟು ಕೂಲಿ ಮಾಡಿ ಇವ್ರಿಗೆ ತೆರಿಗೆ ಕಟ್ಟಿದ್ರೆ ಇವ್ರಿಗೆ ಸಂಬಳ ಬರೋದು ಅಂತ ಸಂಬಳ ನಾವು ತೆರಿಗೆ ಕಟ್ಟಿರೋ ಸಂಬಳನ ಇವರು ಏಕಾಏಕಿ 10 ಲಕ್ಷ 20 ಲಕ್ಷ ಹಿಂಗ್ ಹೊಡಿತಾರೆ ಅಂದ್ರೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು?
ಇವ್ರ ಮೇಲೆ ಕ್ರಮ ಆಗಬೇಕು ಅಂತಾರೆ.
ಇವ್ರ ಮೇಲೆ ಕ್ರಮ ಆಗ್ಬೇಕು, ಇವ್ರನ್ನ ಜೈಲ್ಗೆ ಹಾಕಂತ ಕೆಲಸ ಮಾಡ್ಬೇಕು. ಸರ್ಕಾರ ಕರೆಕ್ಟ್ ಆಗಿ ಏನೋ ನ್ಯಾಯಬದ್ಧವಾಗಿದ್ರೆ ಇವರು ಜೈಲ್ಗೆ ಹಾಕ್ಬೇಕು ಅವ್ರನ್ನ.
ಇದು ಏನು ಗ್ರಾಮಸ್ಥರು ಹೇಳುವಂತ ಮಾತು. ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ಲುಗಳನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಹಾಗೆಯೇ ಗ್ರಾಮಕ್ಕೂ ಕೂಡ ವಂಚನೆಯನ್ನ ಮಾಡಲಾಗಿದೆ. ಈ ಕೂಡಲೇ ಇದು ತನಿಖೆ ಆಗಬೇಕು. ಜೊತೆಗೆ ಇದರ ತಪ್ಪಿತಸ್ಥರ ವಿರುದ್ಧ ಕೂಡಲೇ ಸರ್ಕಾರ ಕ್ರಮ ತೆಗೆದುಕೊಂಡು ಅವರನ್ನ ಅಮಾನತು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈಗ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಕ್ಯಾಮರಾಮನ್ ಮೋನಿಕೋಡ ಜೊತೆ ಮಂಜುನಾಥ್ ದಿನ್ನೂರು, republic kannada, Devanahalli.